ಹೇಗಿದ್ದೀರಾ ಕ್ರೇಜಿ ಪೀಪಲ್? ಏನ್ ಲಾಸ್ಟ್ ವಿಡಿಯೋ ಏನ್ ಬಿಟ್ಟಿದ್ದೀನಿ ಅಜ್ಜಿ, ಓಡ್ತಾನೆ ಇಲ್ಲ ಮ್ಯಾಕ್ಸಿನ್ ರಿವ್ಯೂ. ನಾನು ಏನು ಹೇಳಿದ್ದೀನಿ ಸಟ, ಫೈಟಿಂಗು ಸೈಕ್ ಆಗೈತೆ, ಜಾಸ್ತಿ ಆಗ್ಬಿಡ್ತು ಫೈಟಿಂಗು. ಆ ಥರ ಫೈಟಿಂಗ್ ಇದ್ರೆ ಅದು ಹೆಂಗೆ ಅಂತ ಹೇಳಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನಪ್ಪ ಹೇಳಿದ್ದೀನಿ? ಫಿಲಮ್ ಚೆನ್ನಾಗೈತೆ ಅಂತಲೇ ಹೇಳಿದ್ದೀನಿ. ಅದಕ್ಕೆ ಅವನಜ್ಜಿ ಯಾವನು ನೋಡ್ತಿಲ್ಲ, ಬರೀ ಡಿಸ್ಲೈಕ್ ಮಾಡ್ತಿದ್ದೀರಾ. ಫುಲ್ ಓಡ್ತಾನೆ ಇಲ್ಲ ಆ ವಿಡಿಯೋ. ಬಿಡಿ, ಹೋಗ್ಲಿ, ಅದ್ರ ಪಾಡಿಗೆ ಅದಿರಲಿ. ಈಗೇನಾಗೈತಲ್ಲ ಕಾಂಟ್ರವರ್ಸಿ, ಏನು ಸಟ ಒಂದು ಆಗಿರೋದೇನು, ಕೇಕ್ದು ಒಂದು, ಒಂದು ನೇಮ್ದು ಒಂದು. ಇದೇನು ದೊಡ್ಡ ಇಂಟರ್ನ್ಯಾಷನಲ್ ನ್ಯೂಸು, ದೊಡ್ಡ ಹೊಡೆದಾಟ ಬಡ್ದಾಟ ಅಂತ ನ್ಯೂಸ್ ಏನಲ್ಲ. ಬರೀ ಟ್ರೋಲ್ ಆಯ್ತೈತೆ, ಟ್ರೋಲ್ ಆಯ್ತೈತೆ. ಆ ಕಡೆಯಿಂದ ಈ ಕಡೆ ಟ್ರೋಲ್ ಆಗುತ್ತೆ, ಈ ಕಡೆಯಿಂದ ಆ ಕಡೆ ಟ್ರೋಲ್ ಆಗುತ್ತೆ. ಇದು ಅವ್ರು ಸೂಪರಿ ಕೋಟ್ ಮಾಡಿಸಿದ್ರು ಅಂತ ಈ ಕಡೆ, ಈ ಕಡೆ ಇವ್ರು ಸೂಪರಿ ಕೋಟ್ ಮಾಡಿಸಿದ್ರು ಅಂತ ಬರೀ ಇದೆ, ಬರೀ ಇದೆ. ಇದನ್ನ ಒಂದು ನ್ಯಾಚುರಲ್ ವೇ ಆಗಿ ತಗೊಂಡೋದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂಥರ ನೋಡೋಕ್ಕೆ ಒಂಥರ ಗ್ರೀನರಿಯಾಗಿ ಕಾಣುತ್ತೆ. ಅದೇನೋ ಅಂತಾರಲ್ಲ, ಸೆಲೆಬ್ರಿಟೀಸ್ ಉಂಡ್ರು ನ್ಯೂಸು, ಹುಚ್ಚೋಯ್ದ್ರು ನ್ಯೂಸು ಅಂತ. ಹಂಗೆ ಏನು ಮಾಡಿದ್ರು ನ್ಯೂಸ್ ಮಾಡ್ತೀರಾ ನೀವೆಲ್ಲ. ಈಗ ಫಸ್ಟು ನೇಮ್ ನ್ಯೂಸಿಗೆ ಬರೋಣ. ನೇಮ್ದೇನಪ್ಪ ನ್ಯೂಸು ಅಂತ ಅಂದರೆ, ಇದೇನಿದೆಯಲ್ಲ ಟೈಟ್ಲು ಮುಂಚೆ ಯಾರ್ಯಾರು ಆ್ಯಕ್ಟ್ ಮಾಡಿರೋದು, ಏನು ಕತೆ, ಆ ಥರ ಬರುತ್ತಲ್ಲ. ಆ ಥರ ಬರ್ಬೇಕಾದ್ರೆ ಏನಾಗ್ಬಿಟ್ಟೈತೆ, ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ ಅಂತ ಬರೋದು ಅಭಿನಯ ಚಕ್ರವರ್ತಿ ಅಂತ ಆಗೈತೆ. ಅದು ಕಾನ ತಾ ಥರ ಮಾಡ್ಬಿಟ್ಟವನೆ ಅವ್ನ ಎಡಿಟ್ರೇನ. ಅದೇನೋ ಮಿಸ್ ಆಗೈತೆ ಶಾಟ. ಅದನ್ನ ಹಿಡ್ಕೊಂಡು ಡಿ ಬಾಸ್ ಫ್ಯಾನ್ಸ್ ಎಲ್ಲ ಫುಲ್ಲು ಟ್ರೋಲ್ ಮಾಡ್ತವ್ರೆ. ಈಗ ಅವರು ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ ಅಂತ ಯಾರಿಗೆ ಗೊತ್ತಿಲ್ಲ? ಇಡೀ ಕರ್ನಾಟಕಕ್ಕೆ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಏನೋ ಹಿಂಗೆ ಕರೆಕ್ಟ್ ಮಾಡ್ಕೊಂಡು ಓದ್ಕೊಂಡು ಫಿಲಮ್ ನೋಡ್ಕಂಡ ಓದ್ನ ಅಂತ ಅನ್ನೋದು ಬಿಟ್ಬಿಟ್ಟು, ಅದೇನೋ ಅಂತಾರಲ್ಲ, ಕುಂಡಿಲ್ ಕುರ ಹುಡ್ಕೋದು ಅಂತ, ಹಂಗೆ ಮಾಡೋ ಕೆಲಸ ಮಾಡ್ತೀರ ನೀವೆಲ್ಲ. ಸರಿ ನೋಡಿ, ಹಂಗೆ ಹೋಗಿದ್ರೆ ಏನಪ್ಪ ಆಗೋದು? ಫಿಲಮ್ ನೋಡಿದ್ರಿ, ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ರಿ, ಎಲ್ಲ ಆಯ್ತಲ್ವಾ? ವಿಡಿಯೋ ಮಾಡಿದ್ರಿ, ಹಾಕಿದ್ರಿ, ಅದನ್ನ ಒಳ್ಳೆ ರೀತಿಲಿ ಹೇಳಿದ್ರು ಆಗೋದಲ್ವಾ? ಅದು ಬಿಟ್ಬಿಟ್ಟು ಅದನ್ನೇ ಒಂದು ಫುಲ್ಲು ನ್ಯೂಸ್ ಮಾಡ್ಕೊಂಡು ಟ್ರೋಲ್ ಮಾಡ್ಕೊಂಡು ಈಗ ಏನೇನೋ ಏನೇನೋ ಛತ್ರಪತಿ ಆಗಿರ್ಬೋದು, ಚಕ್ರವರ್ತಿ ಆಗಿರ್ಬೋದು, ಇವೆಲ್ಲ ಪ್ಲಸ್ ಮಾಡೋದು, ಸಖತ್ ಟ್ರೋಲ್ಗಳು ಮಾಡೋದು, ಏನೇನೋ ಹೆಸ್ರನ್ನೇ ಒಂಥರ ಅಜೀಬ್ ಮಾಡಾಕೋದು, ಇವೆಲ್ಲ ಯಾಕೆ ಬೇಕು? ಡಿ ಬಾಸ್ ಫ್ಯಾನ್ಸ್ ನಾವು ಅಂತ ಏನು ಚಾನಲ್ ತಕ್ಕೊಳ್ಳೋದು, ಮತ್ತು ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದು, ಇದನ್ನ ಹಾಕೋದು, ಟ್ರೋಲ್ ಮಾಡೋದು. ಈಗ ನೀವು ಏನು ಡಿ ಬಾಸ್ ಫ್ಯಾನ್ಸ್ ಇದ್ದೀರಾ, ನೀವು ಹೋಗಿ ಮ್ಯಾಕ್ಸಿಗೆ ಸಪೋರ್ಟ್ ಮಾಡಿ. ನೀವು ಡಿ ಬಾಸಿನ ಟೀ ಶರ್ಟೇ ಹಾಕೊಂಡು ಹೋಗಿ ಸಪೋರ್ಟ್ ಮಾಡಿ. ನೀವೇನು ಕಿಚ್ಚ ಸುದೀಪ್ ಸರ್ ಫ್ಯಾನ್ಸ್ ಇದ್ದೀರಾ, ಹೋಗಿ. ನೀವೇನು ಕಿಚ್ಚ ಸುದೀಪ್ ಸರ್ ಫ್ಯಾನ್ ಇದ್ದೀರಾ, ಡಿ ಬಾಸ್ ಫಿಲಮ್ಗೆ ಹೋಗಿ ಅವ್ರ ಟೀ ಶರ್ಟೇ ಹಾಕೊಂಡು ಹೋಗಿ ಅಲ್ಲೂ ಒಂದು ಸ್ವಲ್ಪ ಏನು ಎಂಜಾಯ್ ಮಾಡಿ, ಫಿಲಮ್ ನೋಡಿ. ಇಬ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಿರೋದು ನೋಡಿ ಅವರಿಬ್ಬರೇನೋ ಒಂದಾಗ್ಬಿಡ್ತಾರ ಆಮೇಲೆ ಅದೇನು ಚೆನ್ನಾಗಿರಲ್ವಾಗ? ಆಗ ಅವರಿಬ್ರು ಒಂದಾಯ್ತಾರೆ, ಈ ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳೆಯುತ್ತೆ. ನೀವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಇನ್ನೊಬ್ರು ಒಬ್ಬರು ಫಿಲಮ್ಗೆ ಹೋಗ್ಕೊಂಡು ಆ ಥರ ಎಲ್ಲ ಕೊಲ್ಯಾಬ್ ಮಾಡ್ಕೊಳ್ಳಿ. ಆಗ ಕಲೆಕ್ಷನಲ್ಲೂ ಜಾಸ್ತಿ ಆಗುತ್ತೆ, ನಂಬರ್ಸು ತೋರಿಸ್ಬೋದು, ಈ ಥರ ಆಗೈತೆ ಗುರು ನಮ್ಮದು, ಇಷ್ಟೊಂದು ಕಲೆಕ್ಷನ್ ಆಗೈತೆ ಗುರು ಅಂತ ತೋರಿಸ್ಬೋದು. ಅದು ಬಿಟ್ಬಿಟ್ಟು ಇಲ್ಲೇನು ಒಳೊಳಗೆ ಜಗಳ ಆಡ್ಕೊಂಡು ಅದೇನೋ ಅಂತಾರೆ ಇಂಟರ್ನಲ್ಲಿ, ಅದೇನೇನೋ ಅಂತಾರೆ ಇಂಗ್ಲೀಷಲ್ಲಿ, ಆ ಥರ ಒಳೊಳಗೆ ಜಗಳ, ನಮ್ಮಲ್ಲೇ ಜಗಳ. ಈ ಥರ ಆದರೆ ಇಂಡಿಯಾ ಕಾಂಪಿಟೇಷನ್ ಹೆಂಗೆ ಕೊಡ್ತೀರಾ? ಶಟ ಇಲ್ಲೇ ಕಾಂಪಿಟೇಷನ್ ಕೊಡೋಕ್ಕೆ ಅವ್ರು ಇವ್ರಿಗಾಗಲ್ಲ, ಇವ್ರು ಅವ್ರಿಗಾಗಲ್ಲ ಅಂತ ಇದ್ದೀರಾ. ಹಂಗೆಲ್ಲ ಮಾಡಬಾರ್ದು, ಎಲ್ಲ ಹೊಂದ್ಕೊಂಡು ಹೋಗ್ಬೇಕು. ಇದನ್ನೆಲ್ಲ ಆಟ ಅನ್ನಲ್ಲ, ಶಾಟ ಅಂತಾರೆ. ಈ ಥರ ಮಾಡ್ತಾರಾ ಫ್ಯಾನ್ಸು ಅಂತ ಅಂತೀರಾ, ಒಬ್ರ ಮೇಲೆ ಇನ್ನೊಬ್ರ ಮೇಲೆ ಜಗಳಕ್ಕೆ ಹೋಯ್ತೀರಾ. ಈ ಥರ ಎಲ್ಲ ಫ್ಯಾನ್ ವಾರ್ ಮಾಡಬಾರ್ದು. ಈಗ ಇದನ್ನೇ ಒಂದು ಸೈಲೆಂಟ್ ವೇನಲ್ಲಿ ಹೇಳಿದರೆ ಸಿನಿಮಾ ಟೀಮ್ ಅವ್ರೇನು ಚೇಂಜ್ ಮಾಡಲ್ಲ ಅಂತಿದ್ರ? ಏನೋ ಎಡಿಟ್ರು ಬೆಳಗಾನ ವರ್ಕ್ ಮಾಡಿರ್ತಾನೆ, ನೈಟೆಲ್ಲ ವರ್ಕ್ ಮಾಡಿರ್ತಾನೆ, ಕಣ್ಣಿಗೆ ನಿದ್ದೆ ಇರಲ್ಲ, ಬೇಗ ಬೇಗ ಫಿಲಮ್ ರೆಡಿ ಮಾಡ್ಬೇಕು, ಎಡಿಟ್ ಮಾಡಬೇಕು ಅನ್ನೋ ಒಂದೇನೋ ಒಂದು ಫುಲ್ ಸ್ಪೀಡಲ್ಲಿ ಈ ಥರ ಒಂದು ಮಾಡಿ ಹಾಕ್ಬಿಟ್ಟಿರ್ತಾನೆ. ಏನೋ ಮಿಸ್ ಆಗೈತೆ ಬಿಡಿ. ಅದೇನು ಅದು ಹೆಂಗೈತೆ ಗೊತ್ತಾ, ಕಾ ತಾ ಒಂದೇ ಥರ ಕಾಣುತ್ತಲ್ಲ, ಅವನಿಗೂ ಕಂಡಿಲ್ಲ, ನಿದ್ಗಂಡಲ್ಲಿ ತಾನೇ ಕಾ ಅಂದ್ಕೊಂಡು ಬಿಟ್ಬಿಟ್ಟವನೆ. ಅದೆಲ್ಲ ಬಿಡಿ ಹೋಗ್ಲಿ. ನೆಕ್ಸ್ಟ್ ಇನ್ನೊಂದು ನ್ಯೂಸ್ ಆಗಿರೋದೇ ಕೇಕ್ ನ್ಯೂಸು. ಇದು ಅಂಥದೇ, ಇದು ಏನು ನ್ಯಾಷನಲ್ ನ್ಯೂಸ್ ಆಗಿ ದಂಗೆ ಎದಾಳ ನ್ಯೂಸ್ ಏನಲ್ಲ, ಇದೇನು ಸಿಂಪಲ್ಲು. ಏನು ಮಹಾಬಲ ರಾಮ್ ಗೊತ್ತಲ್ಲ ನಿಮಗೆ, ವೇದ ಫಿಲಮ್ ಎಲ್ಲನ ಆ್ಯಕ್ಟ್ ಮಾಡೋರೆ. ಅವ್ರ ತಮ್ಮ ಪ್ರದೀಪ್ ಅಂತ, ಅವ್ರೇನು ಮಾಡ್ಬಿಟ್ಟವ್ರೆ, ಸಕ್ಸಸ್ ಮೀಟಿಗೆ ಒಂದು ಕೇಕ್ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಆ ಕೇಕ್ ಮೇಲೆ ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಸಮ್ ಕಾಲ ಶುರು ಆಯಿತು ಅಂತ ಹಾಕಿದ್ದಾರೆ. ಇದೇನು ಅವರು ಯಾವ ವೇನಲ್ಲಿ ಹೇಳಿದ್ದಾರೆ ಅಂತ ನೀವು ಹೆಂಗೆ ಅನ್ಕೋತೀರಾ? ಅವ್ರೇನಂತ ಅಂದಿರ್ಬೋದು. ಈಗ ಸುದೀಪ್ ಸರ್ನು ಬಾಸ್ ಅನ್ನಲ್ವಾ, ಈಗ ಡಿ ಬಾಸ್ ಅಂದಂಗೆ ಸುದೀಪ್ ಸರ್ನು ಬಾಸ್ ಅಂತಾರೆ ಅವ್ರ ಫ್ಯಾನ್ಗಳು. ಆ ಬಾಸ್ ಕಾಲ ಮುಗೀತು, ಈ ರೇಂಜಿಗೆ ಮ್ಯಾಕ್ಸ್ ಮಾಡಿದ್ಯಲ್ಲ ಗುರು, ಮ್ಯಾಕ್ಸ್ ಕಾಲ ಶುರು ಆಯ್ತು, ಈಗ ಫುಲ್ಲು ಮ್ಯಾಕ್ಸು ಹಂಗೆ ಹಿಂಗೆ ಅಂತಾನೆ ಹಾಕಿರ್ಬೋದಲ್ಲ. ಹಂಗೂ ಒಂದು ಕಳಿ ಅದನ್ನೇ ತಗೊಳ್ಳಿ, ಡಿ ಬಾಸ್ ಕಾಲ ಮುಗೀತು, ಸುದೀಪ್ ಸರ್ ಕಾಲ ಸ್ಟಾರ್ಟು. ಬರೀ ಹಿಂಗೆ ಆ ಟ್ರೋಲು, ಇದೂ ಟ್ರೋಲು, ಇದು ಈ ಕಡೆಯವ್ರ ಟ್ರೋಲ್, ಈಗ ಸುದೀಪ್ ಸರ್ ಕಡೆಯವ್ರ ಟ್ರೋಲು, ಈಗ ಡಿ ಬಾಸ್ ಕಡೆಯವ್ರು ಹುರ್ಕತ್ತಾರೆ. ಈಗ ಅವ್ರು ಇನ್ನೊಂದೇನೋ ಒಂದು ಮಾಡೋದು ನೆಕ್ಸ್ಟು. ಈಗ ಚಕ್ರವರ್ತಿ ಇದಾಯ್ತಲ್ಲ, ಅದಕ್ಕೆ ಇವ್ರು ಹಿಂಗೆ ಸ್ಟಾರ್ಟು, ಇವ್ರದ್ದು ಇದಾದ್ಮೇಲೆ ಅವ್ರು ಇನ್ನೊಂದೇನೋ ಸ್ಟಾರ್ಟ್ ಮಾಡ್ಕೋತಾರೆ. ಬರೀ ಈ ಥರ ವಾರ್ ವಾರ್ ಮಾಡ್ಕೊಂಡು ಹೋಗೋದ್ ಬದಲು ಈ ಯುದ್ಧ ಎಲ್ಲ ನಿಲ್ಲಿಸಿ ಒಂದು ಸತಿ, ಒಂದೇ ಒಂದು ಸತಿ ಇಬ್ರು ಕೊಲ್ಯಾಬ್ ಹಾಕೊಂಡು ಏನೋ ಒಂದು ಮಾಡ್ರಿ. ಅದ್ರಲ್ಲಿ ಇರೋದು ಸೈಕ್ ಅಂದರೆ ಆ ರಿಸಲ್ಟೇ ಬೇರೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇದೇನು ನಮ್ಮ ಕಿಚ್ಚ ಸುದೀಪ್ ಆಗಿರ್ಬೋದು, ಡಿ ಬಾಸ್ ಆಗಿರ್ಬೋದು, ಇಬ್ಬರು one of the best actors in Kannada industry, top actors. ಇವರೇ ಟೈರ್ ಒನ್ ಆ್ಯಕ್ಟರ್ಸು. ಇವರಿಬ್ಬರೇ ಕೊಲ್ಯಾಬ್ ಆದರೆ ಕನ್ನಡ ಇಂಡಸ್ಟ್ರಿ ಯಾವ ಲೆವೆಲ್ಗೆ ಹೋಗುತ್ತೆ, ಒಂದು ಊಯಾರ ಮಾಡ್ಕೊಳಕ್ಕಾಗುತ್ತಾ? ಇವ್ರು ಒಬ್ಬೊಬ್ಬರು ಫಿಲಮ್ಗಳೇ ಈ ರೇಂಜ್ಗೆ ಓಡುತ್ತೆ, ಇಬ್ಬರು ಕೊಲ್ಯಾಬ್ ಆದರೆ ಇನ್ಯಾವ ರೇಂಜಿಗೆ ಓಡ್ಬೋದು?
ಎಲ್ಲ ಬಿಡಿ, ಖುಷಿ ಹಂಚಿ, ಸಂತೋಷ ಹಂಚಿ, ಪ್ರೀತಿ ಹಂಚಿ, ದ್ವೇಷ ಯಾಕೆ ಬೇಕು ನಮಗೆಲ್ಲ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ಇದನ್ನೇ ಅವನಜ್ಜಿ ಇದರಲ್ಲಿ ಯಾವುದೋ ಒಂದು ನ್ಯೂಸ್ ಅಷ್ಟೇ, ಕೇಕ್ ನ್ಯೂಸೇ ಏನೋ ನ್ಯಾಷನಲ್ ನ್ಯೂಸ್ ಆಯ್ತು ಅನ್ನಂಗೆ ಅವ್ನು ಯಾವನೋ ಮಾಡ್ತಾನೆ, 20-30 ನಿಮಿಷ ವೀಡಿಯೋ ಮಾಡಾಕ್ತಾನೆ ಅಂತ ನನ್ನ ಮಕ್ಕಳು ಇದ್ದಾರೆ ಇಲ್ಲಿ. ಅವನು ಏನೇನೋ ಹೇಳೋದು, ಟೈಟ್ಲ್ ಹಾಕೊಳ್ಳೋದು, ಫುಲ್ಲು ಹಂಗಾಗೈತೆ ಗುರು, ಹಿಂಗಾಗ್ಬಿಟ್ಟೈತೆ, ಇನ್ನೇನು ವಾರ ಆಗುತ್ತಂತೆ, ಅವರೆಲ್ಲ ಬುಲೆಟ್ ತಂದವ್ರೆ, ಇವ್ರು ಗನ್ ತಂದವ್ರೆ, ನೆಕ್ಸ್ಟ್ ಹೊಡಿತಾರೆ, ಪಿರಂಗಿ ಬರುತ್ತಂತೆ, ಮಿಲ್ಟ್ರಿ ಬರುತ್ತಂತೆ, ಅವ್ನು ಯಾವನ ಹಂಗೆಲ್ಲ ಮಾಡ್ತಾನ ನನ್ನ ಮಗ. ಅಷ್ಟೇ, ಇದೇನು ದೊಡ್ಡ ನ್ಯೂಸ್ ಅಲ್ಲ. ಎಲ್ಲ ಸುಮ್ಮನೆ ಊಟ ಮಾಡಿ ಆರಾಮಾಗಿರಿ, ಎಲ್ಲ ಪ್ರೀತಿ ಸ್ನೇಹ ಹಂಚ್ಕೊಳ್ಳಿ, ಎಲ್ಲ ಕೊಲ್ಯಾಬ್ ಆಗೋದು ಕಲೀರಿ ಫಸ್ಟು. ಸುಮ್ಮನೆ ಇದೇನು ಕಿತ್ತಾಟ ಎಲ್ಲ, ಕಿತ್ತಾಟದಲ್ಲಿ ಏನೂ ಇಲ್ಲ, ದ್ವೇಷದಲ್ಲಿ ಕಳ್ಕೊತೀವಿ, ಸ್ನೇಹದಲ್ಲಿ ಪಡ್ಕೋತೀವಿ, ಇವೆಲ್ಲ ಅನುಸರಿಸ್ಕೊಂಡು ಹೋಗ್ರಿ, ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.